ನಾವು ಮಾಡೋ ಪ್ರತಿ ಕೆಲಸಕ್ಕೂ ಒಂದಲ್ಲ ಒಂದು ಕಾರಣ ಇರುತ್ತೆ. ಬಹುಶಃ ಆ ಕಾರಣ ನಮಗೆ ಆರಂಭದಲ್ಲಿ ತಿಳಿದಿರ್ಬೋದು, ಆದರೆ ಎಂದೋ ಒಂದು ದಿನ ಆ ಕಾರಣದ ಪ್ರತಿಫಲ ಅವಶ್ಯವಾಗಿ ತಿಳಿಯುತ್ತೆ ಅಂತ ಹೇಳಲಿಕ್ಕೆ ಈ ಒಂದು ಕಥೆಯನ್ನು ಹೇಳ್ತಿದ್ದೀನಿ. ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕಳೆದ ಶತಮಾನದ ಕೊನೆಯ ಭಾಗದಲ್ಲಿ ನಡೆದ ಘಟನೆ ಇದು. ನ್ಯೂಯಾರ್ಕ್ನಿಂದ ಫಿಟ್ಸ್ಬರ್ಗಕ್ಕೆ ಉಗಿ ಬಂಡಿ ಸಾಗ್ತಾ ಇತ್ತು. ಅದರಲ್ಲಿ ಒಂದು ಅತ್ಯಂತ ಐಷಾರಾಮಿ ಪ್ರಥಮ ದರ್ಜೆ ಬೋಗಿಯಲ್ಲಿ ಒಬ್ಬ ಶ್ರೀಮಂತ ಪ್ರಯಾಣ ಮಾಡ್ತಾ ಇದ್ದ. ಪ್ರಯಾಣದುದ್ದಕ್ಕೂ ಅವನಿಗೆ ಬೇಕಾದ ವಸ್ತುಗಳ ಸರಬರಾಜು ಆ ಕೋಣೆಯಲ್ಲೇ ಆಗ್ತಾ ಇತ್ತು. ಸಂಜೆ ಸರಿದು ರಾತ್ರಿ ಆಗ್ತಾ ಇತ್ತು. ಆಗ ಬೋಗಿಯೊಳಗೆ ಒಬ್ಬ ಕರಿಯ ಹುಡುಗ ಬಂದ. ಈ ಶ್ರೀಮಂತನಿಗೆ ವಿಧೇಯತೆಯಿಂದ ಗೌರವ ಸೂಚಿಸಿದ. ಪರದೆ ಎಳೆಲೆ ಅಂತ ಕೇಳಿ ಸಮ್ಮತಿಯನ್ನ ಪಡೆದು ಕಿಟಕಿಯ ಪರದೆಯನ್ನೆಳೆದ. ಮೇಜಿನ ಮೇಲೆ ಬಿದ್ದಿದ್ದ ಪುಸ್ತಕಗಳು, ಕಾಗದ ಪತ್ರಗಳನ್ನು ಸರಿಯಾಗಿ ಜೋಡಿಸಿದ. ಮುಂದಿದ್ದ ಕುರ್ಚಿಗಳ ಮೇಲಿನ ಧೂಳನ್ನು ಕೊಡವಿ ಸ್ವಚ್ಛ ಮಾಡ್ದ. ಹಾಸಿಗೆಯನ್ನು ಸರಿಪಡಿಸಿದ. ನಂತರ ಹೊರಗೆ ಹೋಗಿ 5 ನಿಮಿಷಗಳಲ್ಲಿ ಮರಳಿ ಬಂದು ಒಂದು ಗ್ಲಾಸ್ ಬಿಸಿ ಬಿಸಿ ಹಾಲನ್ನು ತಂದಿಟ್ಟ. ಸರ್, ಮತ್ತೇನಾದರೂ ಬೇಕಿದ್ರೆ ದಯವಿಟ್ಟು ತಿಳಿಸಿ ಅಂತ ವಿನಯದಿಂದ ಕೇಳಿದ. ಈ ಶ್ರೀಮಂತ ಅದೆಷ್ಟು ಬಾರಿ ಹೀಗೆ ರೈಲಿನಲ್ಲಿ ಅಡ್ಡಾಡಿದ್ದಾನೋ. ಅವನಿಗೆ ಈ ಹುಡುಗನ ಕೆಲಸ ವಿಶೇಷ ಅನಿಸ್ತು. ರೈಲಿನ ಕೆಲಸಗಾರರು ತಮ್ಮ ಕೆಲಸಗಳನ್ನು ಸರಿಯಾಗಿ ಮಾಡುತ್ತಿದ್ದರೂ ಇಷ್ಟು ವಿನಯದಿಂದ ಸ್ವಚ್ಛವಾಗಿ ಮಾಡುವುದನ್ನು ಕಂಡಿರಲಿಲ್ಲ. ಅವರೆಲ್ಲ ಕೇಳಿದ್ದನ್ನು ಮಾತ್ರ ತಂದುಕೊಡ್ತಿದ್ದೆ ವಿನಃ ತಾವಾಗಿಯೇ ತಿಳಿದುಕೊಂಡು ಈ ಹುಡುಗನ ಹಾಗೆ ಬೋಗಿಯಲ್ಲಿ ವ್ಯವಸ್ಥಿತವಾಗಿ ಶುಚಿಯಾಗಿ ಮಾಡ್ತಿರಲಿಲ್ಲ. ಹುಡುಗನ ಕೆಲಸ ಶ್ರೀಮಂತನಿಗೆ ಮೆಚ್ಚುಗೆ ಆಯಿತು. ಮಗು, ನೀನು ರೈಲ್ವೆ ವಿಭಾಗದಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದಿ ಅಂತ ಕೇಳಿದ. ಅದಕ್ಕವನು, ಸರ್, ನಾನು ರೈಲ್ವೆ ಉದ್ಯೋಗಿ ಅಲ್ಲ, ನ್ಯೂಯಾರ್ಕ್ ವಿಶ್ವವಿದ್ಯಾಲಯದಲ್ಲಿ ನ್ಯಾಯಶಾಸ್ತ್ರ ಕಲಿತಾ ಇದ್ದೇನೆ. ನನ್ನ ಮನೆಯಲ್ಲಿ ತುಂಬ ತೊಂದರೆ ಆದ್ದರಿಂದ ಕಲಿಕೆಗೆ ಹಣ ಹೊಂದಿಸೋದು ಕಷ್ಟ. ಅದಕ್ಕೆ ನಾನು ಸಮಯ ಸಿಕ್ಕಾಗಲೆಲ್ಲ ಇಲ್ಲಿ ಅರೆಕಾಲಿಕ ಕೆಲಸಕ್ಕೆ ಬರ್ತಾ ಇದ್ದೀನಿ, ಸಂಪಾದನೆ ಮಾಡ್ತಾ ಇದ್ದೀನಿ ಅಂದ. ನನ್ನ ತರಗತಿಗಳು ಪ್ರಾರಂಭವಾಗುವ ಮೊದಲು ಶುಲ್ಕ ಕಟ್ಟಬೇಕಲ್ವಾ, ಅದಕ್ಕಾಗಿ ಈಗ ಸತತವಾಗಿ ಒಂದು ತಿಂಗಳು ದುಡಿತಾ ಇದ್ದೇನೆ ಅಂದ. ಶ್ರೀಮಂತ ಮುಖದಲ್ಲಿ ಯಾವ ಭಾವನೆಯನ್ನು ತೋರಿಸದೆ ಹುಡುಗನಿಂದ ಅವನ ಹೆಸರು, ಕಲಿಯಬೇಕೆಂದಿರುವ ಕೋರ್ಸು, ವಿಶ್ವವಿದ್ಯಾಲಯದ ವಿವರಗಳನ್ನೆಲ್ಲ ತಿಳಿದುಕೊಂಡು ಅವನನ್ನು ಕಳಿಸಿದ. ಮುಂದೆ ಆಗಸ್ಟ್ ತಿಂಗಳಲ್ಲಿ ಈ ಕರಿಯ ಹುಡುಗ ವಿಶ್ವವಿದ್ಯಾಲಯದ ಕಚೇರಿಗೆ ಹೋಗಿ ಹಣ ಕಟ್ಟಲಿಕ್ಕೆ ಹೋದಾಗ ಅವರಿಗೊಂದು ಆಶ್ಚರ್ಯ ಕಾದಿತ್ತು.
ಅವನ ಬದಲು ಯಾರೋ ಅವನ ಪೂರ್ತಿ ಶಿಕ್ಷಣ ಮುಗಿಯುವಷ್ಟರ ಮಟ್ಟಿನ ಶುಲ್ಕ ಕಟ್ಟಿಬಿಟ್ಟಿದ್ರು. ಅದಾರು ಪುಣ್ಯಾತ್ಮ ಈ ಉಪಕಾರ ಮಾಡಿದ್ದು ಅಂತ ಹುಡುಗ ಅಧಿಕಾರಿಯನ್ನ ಕೇಳಿದಾಗ ಅವರು ರಸೀತಿಯ ಜೊತೆಗೆ ಬಂದು ಗುರುತಿನ ಚೀಟಿಯನ್ನು ಕೊಟ್ಟರು. ಅದರಲ್ಲಿ ಆ ವ್ಯಕ್ತಿಯ ಹೆಸರನ್ನು ಸ್ಪಷ್ಟವಾಗಿ ಬರೆಯಲಾಗಿತ್ತು, ಆಂಡ್ರ್ಯೂ ಕಾರ್ನೆಗಿ. ಆಂಡ್ರ್ಯೂ ಕಾರ್ನೆಗಿ ಆಗ ಅಮೇರಿಕಾದ ಅತ್ಯಂತ ಶ್ರೀಮಂತರಲ್ಲೇ ಒಬ್ಬ. ಪಿಟ್ಸ್ಬರ್ಗ್ನ ಉಕ್ಕಿನ ದೊರೆ ಅಂತಾನೆ ಹೆಸರು ಪಡೆದಿದ್ದ. ಅವನಿಂದ ಉಪಕೃತನಾದ ಹುಡುಗನ ಹೆಸರು ಥರ್ಗುಡ್ ಮಾರ್ಷಲ್. ಆತ ನ್ಯಾಯಶಾಸ್ತ್ರ ವಿಶಾರದನಾಗಿ ಅಮೇರಿಕಾದ ಸರ್ವೋಚ್ಚ ನ್ಯಾಯಾಲಯದ ಪ್ರಥಮ ಕರಿಯ ನ್ಯಾಯಾಧೀಶನಾದ. ಆತ್ಮೀಯರೇ, ಈ ಕತೆ ಎಷ್ಟು ಅರ್ಥಪೂರ್ಣ ನೋಡಿ. ನಾವು ಮಾಡಿದ ಪುಟ್ಟ ಒಳ್ಳೆಯ ಕಾರ್ಯವು ಒಳ್ಳೆಯ ಫಲವನ್ನೇ ಕೊಡ್ತದೆ. ಅದು ತಕ್ಷಣವೇ ಪ್ರತಿಫಲ ನೀಡ್ತದೆ ಅನ್ನೋ ನಿರೀಕ್ಷೆ ಬೇಡ. ನಾವು ಯೋಚಿಸಿ ಅಥವಾ ಅಕಾರಣವಾಗಿ ಮಾಡಿದ ಸತ್ಕಾರ್ಯ ತೆಂಗಿನ ಸಸಿ ನೆಟ್ಟಂತೆ. ಅದು ಗುಪ್ತವಾಗಿ ಬೆಳೆಯುತ್ತಾ ಮುಂದೆ ಬಹುಕಾಲ ಸಮೃದ್ಧ ಫಲ ನೀಡ್ತದೆ. ಆದ್ದರಿಂದ ಯಾವುದಾದರೊಂದು ಒಳ್ಳೆಯ ಕಾರ್ಯದಲ್ಲಿ ನಮ್ಮನ್ನು ತೊಡಗಿಸ್ಕೊಳ್ಳೋದು ಒಳ್ಳೆಯದು. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.